ಇಡೀ ಮನೆ ಮದುವಣಗಿತ್ತಿಯಂತೆ ಹೂಗಳಿಂದ ಶೃಂಗಾರಿಸಲ್ಪಟ್ಟಿತು. ಮನೆ ಎದುರಿಗೆ ಪುಟ್ಟದಾದ ಚಪ್ಪರ ಆ ಮನೆಗೆ ಶೋಭೆ ತಂದಿತು. ನೆಂಟರಿಷ್ಟರು ತುಂಬಿ ತುಳುಕುತ್ತಿದ್ದರು. ಬಣ್ಣ ಬಣ್ಣದ ಸೀರೆ ಸೆಲ್ವರ್ನಲ್ಲಿ ಹೆಣ್ಣು ಮಕ್ಕಳ ಗೆಜ್ಜೆ ದನಿ ಮಾಡುತ್ತಿದ್ದರೆ ಹುಡುಗರು ಇವರನ್ನು ನೋಡುವುದೇ ತಮ್ಮ ಕಣ್ಣಿಗೆ ಹಬ್ಬವೆಂಬಂತೆ ಕದ್ದು ಮುಚ್ಚಿ ನೋಡುತ್ತಿದ್ದರು. ಸದ್ದುಗದ್ದಲದ ನಡುವೆ ಮದುಮಗಳನ್ನು ರೆಡಿ ಮಾಡಲು ಇಬ್ಬರು ಯುವತಿಯರು ಮೇಕಪ್ ಕಿಟ್ನೊಂದಿಗೆ ಬಂದಿದ್ದರು. ಜೊತೆಗೆ ಧಾತ್ರಿ ಕೂಡ ಸೇರಿಕೊಂಡಿದ್ದಳು. ಗುಲಾಬಿ ಬಣ್ಣದ ಸೀರೆಗೆ ಗೋಲ್ಡನ್ ಜರಿ ವರ್ಕ್ ಬಂದ ರೇಷ್ಮೆ ಸೀರೆ ಚೇತನಾಳ ಅಂದವನ್ನು ಹೆಚ್ಚಿಸಿತು. ಅದೇ ಬಣ್ಣದ ಗಾಜಿನ ಬಳೆ ಅವಳ ಕೈಗೆ ಹೇಳಿ ಮಾಡಿಸಿದಂತಿದ್ದರೆ ಸ್ವಲ್ಪ ದೊಡ್ಡದೇ ಎನ್ನಬಹುದಾದ ಕೆಂಪು ಅರಳನ್ನೊಳಗೊಂಡ ಜುಮುಕಿ ತಾನೇನು ಕಮ್ಮಿ ಇಲ್ಲವೆಂದು ಇತ್ತಿಂದತ್ತ ಅತ್ತಿಂದಿತ್ತ ಓಲಾಡುತ್ತಾ ಸಾರಿ ಹೇಳುತ್ತಿತ್ತು. ತುಟಿಗೆ ತೆಳುವಾಗಿ ಸವರಿದ ಲಿಪ್ಸ್ಟಿಕ್ ಮೇರೆ ಮೇರೆ ಮಿಂಚುತ್ತಾ ಎಲ್ಲರನ್ನೂ ತನ್ನತ್ತ ಸೆಳೆಯುವ ಹುನ್ನಾರದಲ್ಲಿದ್ದರೆ ಗಲ್ಲದ ಕೆಳಗಿನ ಸಣ್ಣ ಮಚ್ಚೆ ಹುಡುಗರ ಎದೆಬಡಿತವನ್ನೇ ಕ್ಷಣ ನಿಲ್ಲಿಸುವ ಸಾಹಸಕ್ಕೆ ಕೈ ಹಾಕಿದಂತಿತ್ತು. ಜಡೆ ತುಂಬ ಸುತ್ತಿದ ಮಲ್ಲಿಗೆ ತನ್ನ ಪರಿಮಳವದಲ್ಲೇ ಎಲ್ಲರ ಮನಸೂರೆಗೊಂಡಿತ್ತು. ಅಪ್ಸರೆಯಂತೆ ರೆಡಿಯಾದವಳ ಕೂರಿಸಿ ಮುತ್ತೈದೆಯರು ಆರತಿ ಬೆಳಗಿ ಅಕ್ಷತೆ ಹಾಕಿ ಹರಸಿದರು. ಧನುಷ್ ತನ್ನ ಮುದ್ದಿನ ತಂಗಿಯ ತಲೆ ನೇವರಿಸಿ ಕಣ್ಣಂಚು ಒದ್ದೆ ಮಾಡಿದ್ದ. ಜಾನಕಮ್ಮ ಮಗಳನ್ನು ಮನಸಾರೆ ಆಶೀರ್ವದಿಸಿ ಧಾತ್ರಿ ಚೇತನಾಳ ತಬ್ಬಿ ಕಣ್ಣೀರು ಸುರಿಸಿದಳು. ತಮ್ಮನೆಗೆ ಹೆಣ್ಣನ್ನು ಇನ್ನೊಬ್ಬರ ಮನೆಗೆ ಕಳುಹಿಸುವಾಗಿನ ದುಃಖ ಅತೀವವಾದದ್ದು. ಅಣ್ಣ ತಮ್ಮ ಅಕ್ಕ ತಂಗಿ ಎನ್ನದೇ ಎಲ್ಲ ಸಂಬಂಧಗಳನ್ನು ಬಿಟ್ಟು ಮೂರು ಗಂಟಿನ ಬಂಧದೊಳಗೆ ಲೀನವಾಗುವ ಹೆಣ್ಣಿನ ಜನ್ಮ ನಿಜಕ್ಕೂ ಗ್ರೇಟ್. ಬಹುಶಃ ಇದಕ್ಕೆ ಅವಳನ್ನು ಭೂಮಿಗೆ ಹೋಲಿಸಿರಬೇಕು. ಮದುವೆ ಹಾಲ್ಗೆ ಬಂದಾಗಲೇ ಸುಹಾಸ್ ಮನೆಯವರು ಬಂದಿದ್ದರು. ಕೆಂಪು ಬಣ್ಣದ ಶೇರ್ವಾನಿಯಲ್ಲಿ ಮಿಂಚುತ್ತಿದ್ದವ ಚೇತನಾಳನ್ನು ನೋಡುತ್ತಲೇ ಚಿಗುರು ಮೀಸೆಯಡಿ ನಕ್ಕಿದ್ದ. ಹಾಲ್ ಎದುರು ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಎದುರು ಬದುರಾಗಿ ನಿಂತು ಕೆಲವೊಂದು ಶಾಸ್ತ್ರಗಳನ್ನು ಮಾಡಿ ಮುಗಿಸಿ ಗಂಡನ್ನು ಆರತಿ ಮೂಲಕವೇ ಮಂಟಪದವರೆಗೂ ಕರೆತಂದಿದ್ದರು. ಹೆಣ್ಣಿನ ಪಾದದ ಮೇಲೆ ಗಂಡಿನ ಪಾದವಿಟ್ಟು ಬೆಳ್ಳಿ ತಂಬಿಗೆಯಲ್ಲಿನ ನೀರ ತಂದು ತೊಳೆದಿದ್ದಳು ಚೇತನ. ಅದಕ್ಕಾಗಿ ಚಿನ್ನದ ಉಂಗುರವನ್ನೇ ಉಡುಗೊರೆಯಾಗಿ ನೀಡಿದ್ದ ಸುಹಾಸ್. ಕೆಂಪು ಮಿಶ್ರಿತ ಗೋಲ್ಡನ್ ಬಣ್ಣದ ಭಾರೀ ರೇಷ್ಮೆ ಸೀರೆಯನ್ನು ಮೂರು ಬಾರಿ ಹೆಣ್ಣಿನ ತಲೆ ಮೇಲಿಟ್ಟು ಮೂರನೇ ಬಾರಿ ಅವಳಿಗೆ ಉಡಲೆಂದು ಕೊಟ್ಟಾಗ ಚೇತನ ಸುಹಾಸ್ ಅಕ್ಕನಿಗೆ ದೊಡ್ಡಮ್ಮನ ಮಗಳು ಕಾಲಿಗೆರಗಿದಳು. ಮುಂದಿನ ಅರ್ಧ ಗಂಟೆಯಲ್ಲಿ ಧಾರೆ ಸೀರೆಯುಟ್ಟು ಧಾರೆ ಬಳೆ ತೊಟ್ಟು ರೆಡಿಯಾಗಿ ಬಂದವಳ ಕಣ್ಣನ್ನೇ ದೃಷ್ಟಿಸಿದಳು ಧಾತ್ರಿ. ಅವಳ ಮೊಗದಲ್ಲಿ ಸಣ್ಣದಾದ ನಗುವಿತ್ತು. ಹೂವ ಮಂಟಪದ ಮಧ್ಯದಲ್ಲಿ ಇಟ್ಟ ಹೋಮಕುಂಡದ ಮುಂದೆ ಕುಳಿತು ಚೇತನಾಳ ಮನವನ್ನು ಓದಲಾಗದೆ ಒದ್ದಾಡಿದಳು ಧಾತ್ರಿ. ಬಿಳಿ ಪಂಚೆ ಬಿಳಿ ಶರ್ಟ್ನಲ್ಲಿ ತಲೆಗೆ ಮೈಸೂರು ಪೇಟ ಧರಿಸಿ ಚೇತನ ಪಕ್ಕ ಮದುಮಗನಾಗಿದ್ದ ಸುಹಾಸ್ ಕಿರುಗಣ್ಣಲ್ಲೇ ತನ್ನವಳ ಅಂದವನ್ನು ನೋಡಿ ಖುಷಿಪಡುತ್ತಿದ್ದ. ಪುರೋಹಿತರ ಮಂತ್ರಘೋಷದ ನಡುವೆ ಮಾಂಗಲ್ಯ ಪೂಜೆ ಮುಗಿಸಿ ಅದನ್ನು ಹಿರಿಯರ ಆಶೀರ್ವಾದಕ್ಕೆ ಧಾತ್ರಿ ಮತ್ತು ಸುಹಾಸ್ ಅಕ್ಕ ಸಭೆಯತ್ತ ಕೊಂಡು ಹೋಗುವಾಗಲೂ ಮೌನವಾಗಿದ್ದು ಕೋಪ ಬಂದಿತು ಧಾತ್ರಿಗೆ. ಆದರೆ ಚೇತನ ಮಾತ್ರ ಯಾವುದರ ಬಗ್ಗೆಯೂ ತಲೆಕೆಡಿಸಿಕೊಳ್ಳದೆ ನಗುವಲ್ಲೇ ಎಲ್ಲವನ್ನೂ ಮರೆಸಿದ್ದಳು. ಮಂಗಳಸೂತ್ರವನ್ನು ಸುಹಾಸ್ ಕೈಗೆ ಕೊಟ್ಟು ಮಾಂಗಲ್ಯದ ಬಗ್ಗೆ ಅದನ್ನು ಕಟ್ಟುವವನ ಕೆಲವು ಕರ್ತವ್ಯಗಳ ಬಗ್ಗೆ ಪುರೋಹಿತರು ಹೇಳಿದಾಗ ಕಿವಿಕೊಟ್ಟು ಆಲಿಸಿದ್ದ.
ಸುಹಾಸ್. ಒಂದೆರಡು ನಿಮಿಷದ ಬಳಿಕ ಮಾಂಗಲ್ಯವನ್ನು ಚೇತನಾಳ ಕತ್ತಿನ ಎದುರು ಹಿಡಿದುಕೊಳ್ಳುವಂತೆ ಹೇಳಿ ಮಂತ್ರೋಚ್ಚಾರಣೆ ಮಾಡಿ ಕೈ ಸನ್ನೆಯಲ್ಲಿ ಕಟ್ಟುವಂತೆ ಹೇಳಿದರು. ಕ್ಷಣದಲ್ಲಿ ಮಂಗಳಸೂತ್ರ ಚೇತನಾಳ ಎದೆ ಮೇಲೆ ನಡುಗುತ್ತಿತ್ತು. ಎಲ್ಲರೂ ಅಕ್ಷತೆ ಹಾಕಿದರೆ ಧಾತ್ರಿಗೆ ತಲೆ ಸುತ್ತಿದಂತಾಗಿತ್ತು. ಚೇತನ ಮೇಲೆ ಎಲ್ಲಿಲ್ಲದ ಕೋಪ ಬಂದಿತು. ಜೊತೆಗೆ ವರುಣ್ ಮೇಲೆ ಕೂಡ. ಆದರೆ ಏನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಆಕೆ. ರೂಮಿಗೋಗಿ ಬಾಗಿಲು ಭದ್ರಪಡಿಸಿದವಳೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಹೊರಗೆ ನಡೆಯುತ್ತಿದ್ದ ಶಾಸ್ತ್ರಗಳೆಲ್ಲ ಅವಳಿಗೆ ತುಂಬಾನೇ ಇರಿಟೇಟ್ ಮಾಡಿದವು. ಸುಂದರ ಪ್ರೀತಿಯ ಸೌಧವೊಂದು ತನ್ನ ಕಣ್ಣೆದುರೇ ಚೆಲ್ಲಾಪಿಲ್ಲಿಯಾಗುತ್ತಲಿದ್ದರೂ ಅದನ್ನು ಉಳಿಸುವಲ್ಲಿ ಸೋತಿದ್ದಳು ಧಾತ್ರಿ. ವರುಣ್ ನೆನೆದು ಹಿಡೀ ಶಾಪ ಹಾಕಿದಳು. ಅದೆಷ್ಟು ಹೊತ್ತು ಅತ್ತಳೋ ಯಾರೋ ಬಾಗಿಲು ಬಡಿದಾಗ ಮುಖಕ್ಕೆ ನೀರು ಸುರಿದುಕೊಂಡು ಹೊರಬಂದಳು. ಎದುರಿಗೆ ಧನುಷ್ ನಿಂತಿದ್ದ. ಕೆಂಪಾದ ಮಡದಿಯ ಕಣ್ಣನ್ನೇ ನೋಡಿ, ಏನಾಯ್ತು ಪುಟ್ಟ, ಯಾಕೆ ಕಣ್ಣೆಲ್ಲ ಕೆಂಪಾಗಿದೆ? ಕಾಳಜಿಯಿಂದಲೇ ಅವಳ ಭುಜ ಬಳಸಿ ಕೇಳಿದ. ಅದು ಧನು, ತಲೆ ನೋಯ್ತಾ ಇದೆ ಈ ಸೌಂಡ್. ಮುಂದೆ ಹೇಳಲಾಗದೆ ಮೌನವಾದಳು. ಹೌದಾ, ಸರಿ, ಏನು ಮಾಡೋಕ್ಕಾಗುತ್ತೆ ಪುಟ್ಟ? ಅಸಹಾಯಕತೆಯಿಂದ ಮುಖ ಸಣ್ಣಗೆ ಮಾಡಿ ಹೇಳಿದ. ಪರವಾಗಿಲ್ಲ ಧನು, ಈಗ ಓಕೆ. ಏನು ಮಾಡಬೇಕು ಹೇಳು? ಏನಿಲ್ಲ ಪುಟ್ಟ, ಚೇತು ಜೊತೆಯಲ್ಲಿ ಇರು, ಅವಳಿಗೆ ಸ್ವಲ್ಪ ಧೈರ್ಯ ಇರುತ್ತೆ ಎಂದಾಗ ಅವಳಿಗೆ ನನಗಿಂತ ಜಾಸ್ತಿ ಧೈರ್ಯ ಇದೆ ಧನು ಎನ್ನಬೇಕೆನ್ನಿಸಿತು. ತುಟಿ ಕಚ್ಚಿ ತಡೆದಳು. ಎಲ್ಲರೂ ವಿಶ್ ಮಾಡಿ ಫೋಟೋ ಕ್ಲಿಕ್ಕಿಸಿದರೆ ಚೇತನ ಎಲ್ಲರೊಂದಿಗೆ ನಗುತ್ತಲೇ ಬೆರೆತಿದ್ದಳು. ಊಟವೆಲ್ಲ ಮುಗಿದು ಹೆಣ್ಣನ್ನು ಗಂಡಿನ ಕೈಯಲ್ಲಿರಿಸುವ ಕ್ಷಣ ಮಾತ್ರ ಚೇತನ ಬಿಕ್ಕಿದಳು. ಆ ಕ್ಷಣ ಎಂಥ ಕಟುಕರ ಕಣ್ಣಾದರೂ ತುಂಬುವ ಸಮಯ. ಹಾಲು ತುಪ್ಪದಲ್ಲಿ ಬೆಳೆಸಿದ ನಮ್ಮನೆಯ ಮಗುವನ್ನು ನಿಮ್ಮನೆಗೆ ಕಳುಹಿಸುತ್ತಿದ್ದೇವೆ, ನೀರು ಅನ್ನವಾದರೂ ಹಾಕಿ ನೋಡಿಕೊಳ್ಳಿ ಎಂದು ಹಿರಿಯರು ಹೆಣ್ಣಿನ ಕೈಯನ್ನು ಗಂಡಿಗೆ ಕೈಯೊಳಗಿರಿಸುವಾಗ ಹೆಣ್ಣಿಗೆ ತನ್ನ ತವರನ್ನು ತೊರೆಯುವ ನೋವಾದರೆ ಗಂಡಿಗೆ ತನ್ನವಳ ಮುಂದೆ ಸಲಹುವ ಜವಾಬ್ದಾರಿ ಹೆಗಲಿಗೆ ಹೇರಿರುತ್ತದೆ. ಅಣ್ಣ ಎಂದು ಧನುಷ್ನನ್ನು ತಬ್ಬಿ ಅಳುವ ತಂಗಿಯ ಸಂತೈಸುವ ಅಣ್ಣನಲ್ಲಿ ಒಬ್ಬ ತಂದೆಯನ್ನು ಕಾಣುವಳು ಹೆಣ್ಣು. ತನ್ನ ತಂದೆ ತಾಯಿಗಿಂತ ಕೊನೆಗೆ ತನ್ನ ಪ್ರೀತಿಗಿಂತಲೂ ತನ್ನ ಅಣ್ಣನ ಹೆಚ್ಚೆನ್ನುವ ಹೆಣ್ಣಿನ ಮನಸ್ಸು ಅವನಿಗೆ ನೋವು ಯಾವ ಅವಕಾಶವನ್ನು ಕೊಡಲಾರಳು. ಎಲ್ಲರನ್ನೂ ತಬ್ಬಿ ಕಾರೇರಿದಳು ಚೇತನ. ಬೆಳಿಗ್ಗೆಯಷ್ಟೇ ನಗುವಿನ ಅರಮನೆ ಅಂತಿದ್ದ ಮನೆ ಸಂಜೆಯಾಗುತ್ತಲೇ ಮೌನದ ತವರೂರಾಗಿತ್ತು. ಧನುಷ್ ಯಾಂತ್ರಿಕವಾಗಿ ಕೆಲಸವನ್ನು ಮಾಡುತ್ತಿದ್ದರೆ ಮನವೆಲ್ಲ ಚೇತನ ಹಿಂದೆಯೇ ಹೋಗಿತ್ತು. ಕ್ಷಣಕ್ಕೊಮ್ಮೆ ಚೇತನ ದನಿ ಕೇಳುತ್ತಿದ್ದಂತಾಗಿ ತಿರುಗುವ ತನ್ನ ಪೆದ್ದುತನಕ್ಕೆ ನಕ್ಕು ಸುಮ್ಮನಾಗುತ್ತಿದ್ದ. ಜಾನಕಮ್ಮನಂತೂ ಚೇತನಾಳನ್ನು ತುಂಬಾನೇ ನೆನಪಿಸುತ್ತಿದ್ದರು. ಧಾತ್ರಿ ತಲೆನೋವೆಂದು ಯಾರಲ್ಲೂ ಮಾತನಾಡದೆ ರೂಮು ಸೇರಿದಳು. ಹರಿಣಿ ಎಲ್ಲ ಕೆಲಸವನ್ನು ಮುಂದೆ ನಿಂತು ಮಾಡುತ್ತಿದ್ದಳು. ಧಾತ್ರಿ ಮೇಲಿನ ಕಾಳಜಿ ಅವಳ ಕೆಲಸದಲ್ಲಿ ಎದ್ದು ಕಾಣುತ್ತಿತ್ತು. ಕೆಲಸವೆಲ್ಲ ಮುಗಿಸಿ ರೂಮಿಗೆ ಬಂದವನಿಗೆ ಧಾತ್ರಿ ಬೋರಲಾಗಿ ಮಲಗಿರುವ ನೋಡಿ ಕರುಳು ಚುರೆಂದಿತು. ಪಾಪ ತುಂಬ ಓಡಾಟ ಮಾಡಿದ್ದಾಳೆ, ತಲೆನೋವು ಅಂತಿದ್ಲು, ಹೇಗೆ ಮಲಗಿದ್ದಾಳೆ ಪುಟ್ಟ ಪಾಪು ಹಾಗೆ ಎನ್ನುತ್ತಾ ಅವಳನ್ನು ಸರಿಯಾಗಿ ಮಲಗಿಸುತ್ತಾ ಅವಳಿಗೆ ರಗ್ಗೊದ್ದಿಸುವಾಗ ಧಾತ್ರಿ ಮೆಲ್ಲಗೆ ಏನೋ ಕನವರಿಸುತ್ತಿದ್ದಳು. ಕಿವಿಕೊಟ್ಟು ಆಲಿಸಿದ ವರು ಸಾರಿ ಚೇತನ ಹೇ ಹೇ ಟಿಯು ಎಂದಿದ್ದು ಕೇಳಿಸಿತು. ಹುಬ್ಬು ಗಂಟಿಕ್ಕುತ್ತಾ ಅವಳ ಮಾತಿನ ಅರ್ಥವನ್ನು ತಿಳಿಯದೆ ಚಡಪಡಿಸಿದ.
ತಕ್ಷಣವೇ ವರುಣ್ ನೆನಪಾಗಿ ಫೋನ್ ಎತ್ತಿ ಹೊರನಡೆದ. ಮನೆ ತುಂಬ ಜನ ತುಂಬಿದ್ದರು. ಎರಡಂತಸ್ತಿನ ಮನೆಯನ್ನು ಹೂವಿನಿಂದ ಬಣ್ಣದ ಕಾಗದಗಳಿಂದ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದರು. ಮದುಮಕ್ಕಳನ್ನು ಸ್ವಲ್ಪ ಹೊರಗೆ ಕುಳಿತುಕೊಳ್ಳುವಂತೆ ಹೇಳಿ ಮುತ್ತೈದೆಯರು ಒಳಗಡೆ ಹೋದರು. ಚೇತನ ಮನೆಯ ಸುತ್ತಮುತ್ತ ಕಣ್ಣಾಡಿಸಿದಳು. ಹೊರಗಿಂದಲೇ ಇಷ್ಟೊಂದು ಚೆನ್ನಾಗಿ ಕಾಣುವ ಮನೆ ಒಳಗೇಗಿರಬಹುದು ಎಂದುಕೊಳ್ಳುವಾಗಲೇ ಆರತಿ ತಟ್ಟೆ ಹಿಡಿದು ಐದು ಜನ ಹೆಂಗಸರು ನಗುತ್ತಲೇ ಒಳಗಿಂದ ಬಂದಾಗ ಸುಶೀಲರವರು ಮಗ ಸೊಸೆಯನ್ನು ಕರೆತಂದು ಬಾಗಿಲ ಮುಂದೆ ನಿಲ್ಲಿಸಿದರು. ಆರತಿ ಎತ್ತಿ ಇಬ್ಬರ ಹಣೆಗೂ ಬೊಟ್ಟಿರಿಸಿಕೊಂಡು ಹೊಸ್ತಿಲ ಮೇಲಿರುವ ಅಕ್ಕಿ ಬೆಲ್ಲ ತುಂಬಿದ ಸೇರನ್ನು ಹೊದ್ದು ಒಳಬಂದಳು ಚೇತನ. ನೇರವಾಗಿ ದೇವರ ಕೋಣೆಯಲ್ಲಿ ದೀಪ ಬೆಳಗಿಸಿ ಸುಹಾಸ್ ಪಕ್ಕ ಮುದುರಿ ಕುಳಿತಳು ಹುಡುಗಿ. ಮುಖದಲ್ಲೊಂದು ಮಂದಹಾಸ ಮಿಂಚುತ್ತಲೇ ಇತ್ತು. ಅಪ್ಪಿತಪ್ಪಿ ಕೂಡ ಸುಹಾಸ್ ಕಡೆ ನೋಡಿರಲಿಲ್ಲ ಚೇತನ. ಎಲ್ಲರೂ ಅವರಿಬ್ಬರನ್ನು ಗೋಳಾಡಿಸಿ ಅದು ಇದು ಕೇಳುವ ಹೊತ್ತಿಗಾಗಲೇ ಕತ್ತಲಾಗಿತ್ತು. ರಾತ್ರಿ ಊಟ ಮುಗಿಸಿ ಸುಶೀಲರವರು, ಚೇತು, ನೀನಿವತ್ತು ನನ್ನ ಜೊತೆ ಮಲಗಮ್ಮ ಎಂದು ತಮ್ಮ ಕೋಣೆಗೆ ಕರೆದಾಗ ಸುಹಾಸ್ ಕಣ್ಣು ಕಣ್ಣು ಬಿಟ್ಟಿದ್ದ. ಮಗನ ಮನಸ್ಸರಿತಂತೆ ಇವತ್ತು ದಿನ ಚೆನ್ನಾಗಿಲ್ಲ ಸುಹಾಸ್ ಎಂದಷ್ಟೇ ಹೇಳಿದರು. ಆದರೆ ಕೋಲೆ ಬಸವನಂತೆ ಅತ್ತೆ ಸೆರೆಗಿಡಿದು ನಡೆದಿದ್ದಳು ಚೇತನ. ಗೆಳೆಯರೆಲ್ಲರೂ ಸುಹಾಸನ್ನು ಆಡಿಕೊಂಡು ನಕ್ಕರೆ ಕಾಲಪ್ಪಳಿಸುತ್ತಾ ಹೊರ ನಡೆದಿದ್ದ ನಮ್ಮುಡುಗ. ಹೂವಿನ ಹಾಸಿಗೆಯಷ್ಟು ಮೆತ್ತಗಾದ ಹಾಸಿಗೆ ಮೇಲೆ ಮೈ ಚೆಲ್ಲಿದಳು ಚೇತನಾಳ ಕಣ್ಣು ಮುಚ್ಚದಂತೆ ಹಠ ಹಿಡಿದಿತ್ತು. ಎಷ್ಟೇ ಹೊರಳಾಡಿದರೂ ನಿದ್ರೆ ಸುಳಿವು ಇಲ್ಲದಾಗ ಮೆಲ್ಲನೆ ಹೊರಬಂದು ಮನೆ ಎದುರಿನ ಸಿಟೌಟಲ್ಲಿ ಗಾಳಿಗೆ ಮುಖ ಒಡ್ಡಿ ನಿಂತಿದ್ದಳು. ವರುಣ್ ನೆನಪಾದ. ಕಣ್ಣಂಚು ಒದ್ದೆಯಾಯಿತು. ಕ್ಷಣದಲ್ಲೇ ಅವನಾಡಿದ ಮಾತು ಅವಳಲ್ಲಿ ಹುಚ್ಚು ರೋಷವ ತಂದಿತು. ಮುಖ ಗಂಟಿಕ್ಕಿದ್ದಳು. ನನ್ನ ಜೀವನದ ಜೊತೆ ಆಟ ಆಡ್ತೀಯ ವರು, ನಿನ್ನ ನೆನಪಿಗೆ ನನ್ನ ಧಿಕ್ಕಾರ. ನಾನು ನಿನ್ನ ಮರೆತು ಬದುಕ್ತೀನಿ, ಬದುಕಿ ತೋರಿಸ್ತೀನಿ. ಒಂದಲ್ಲ ಒಂದಿನ ನಿನ್ನ ತಪ್ಪಿನ ಅರಿವು ನಿನಗಾಗುತ್ತೆ. ಆಗ ನಾನು ಮಾತಾಡ್ತೀನಿ ವರು. ಅಲ್ಲಲ್ಲ ಮಿಸ್ಟರ್ ವರುಣ್, ಆತ್ಮಾಭಿಮಾನ ಇರೋದು ನಿಮಗೆ ಮಾತ್ರ ಅಲ್ಲ, ನನಗೂ ಇದೆ. ನನ್ನ ಅಣ್ಣನ್ನೇ ಅವಕಾಶವಾದಿ ಅಂತೀಯ? ದೇವರು ಅವನು. ಕೋಪದಲ್ಲಿ ಪಕ್ಕದಲ್ಲಿ ಇದ್ದ ಪಾಟ್ಗೆ ಕೈ ಮುಷ್ಟಿ ಮಾಡಿ ಬೀಸಿದಳು. ಕೋಮಲ ಕೈತಾಗಿದ್ದರಿಂದ ಪಾಟ್ಗೇನು ಆಗಿಲ್ಲವಾದರೂ ಅವಳ ಕೈಯಿಂದ ಮಾತ್ರ ರಕ್ತ ಸುರಿಯುತ್ತಿತ್ತು. ಹಲ್ಲು ಕಚ್ಚಿ ಸಹಿಸಿದಳು. ಆಗಲೇ ನೀರು ಕುಡಿಯಲು ಎದ್ದ ಸುಹಾಸ್ ಹೊರಗೆ ಲೈಟ್ ಆನ್ ಆಗಿರುವುದು ನೋಡಿ ಹೊರಬಂದಿದ್ದ. ಚೇತನ ಬೆನ್ನು ಹಾಕಿ ನಿಂತಿದ್ದರಿಂದ ಅವಳ ಮುಖಭಾವ ಕಾಣಿಸುತ್ತಿರಲಿಲ್ಲ. ಅವನ ದೃಷ್ಟಿ ಅಚಾನಕ್ಕಾಗಿ ಅವಳ ಕೈಯೆಡೆ ಹರಿಯಿತು. ಬೆಳ್ಳಗಿನ ಕೈಯಲ್ಲಿ ಕೆಂಪಗಿದ್ದ ರಕ್ತ ಒಸರುವುದು ನೋಡಿ ಎದೆ ಜಲ್ಲೆಂದಿತು. ಚೇತು, ಏನಿದು ಎಂದವನ ದನಿಗೆ ವಾಸ್ತವಕ್ಕೆ ಬಂದವಳು ಕಕ್ಕಾಬಿಕ್ಕಿಯಾದಳು. ಅದು ಅದು ತೊದಲಿದಳು. ಅವನು ಅವಳ ಕೈ ಹಿಡಿದು ಒಳತಂದು ಸೋಫಾ ಮೇಲೆ ಕೂರಿಸಿ ಫಸ್ಟ್ ಏಡ್ಸ್ ಮಾಡಿದ. ಮದುವೆಯ ಮೊದಲ ದಿನವೇ ಸಣ್ಣ ಬ್ಯಾಂಡೇಜ್ ಅವಳ ಕೈ ಸುತ್ತಿ ಕುಳಿತಿತ್ತು. ನೋವಿಗೆ ಮುಖ ಕಿವುಚಿ ಕಣ್ಮುಚ್ಚಿದವಳ ಮೊಗ ಹಿಡಿದು ಚೇತು ಚೇತು ಎಂದ. ಕಣ್ಣು ಬಿಟ್ಟಳು ಹುಡುಗಿ. ಅಷ್ಟು ಸಮೀಪದಲ್ಲಿ ಅವನ ಕಣ್ಣ ನೋಡಿ ಬೆಚ್ಚಿದವಳು ಸಾವರಿಸಿಕೊಂಡು ದೃಷ್ಟಿ ಬದಲಿಸಿದಳು. ಅವನು ನಗುತ್ತಲೇ, ನೋಡು ಚೇತು, ಇದು ನಿನ್ನ ಮನೇನೆ. ಇಲ್ಲಿ ನಿಂಗೆ ಯಾರೂ ಏನೂ ಹೇಳಲ್ಲ. ನಿಂಗಿಷ್ಟ ಬಂದ ಹಾಗೆ ಇರಬಹುದು. ಭಯ ಬೇಡ, ಗೊತ್ತಾಯ್ತಾ ಎಂದಾಗ ಕೆಳ ನೋಡುತ್ತಲೇ ತಲೆ ಆಡಿಸಿದಳು. ಬಾ ಮಲ್ಕೋ ಎಂದು ಅಮ್ಮನ ರೂಮಿಗೆ ಕರೆತಂದು ಮಡಿಲಲ್ಲೇ ಮಲಗಿಸಿಕೊಂಡು ಅವಳು ಕಣ್ಮುಚ್ಚುವವರೆಗೂ ತಲೆ ನೇವರಿಸಿದ. ಬೆಳಗ್ಗೆಯಿಂದ ಶಾಸ್ತ್ರ ಸಂಪ್ರದಾಯವೆಂದು ಸುಸ್ತಾಗಿದ್ದರಿಂದಲೋ ಅಥವಾ ತನ್ನ ಪ್ರೀತಿಯನ್ನು ಕಳೆದುಕೊಂಡ ನೋವಿಗೋ ಅತ್ತಿದ್ದರಿಂದಲೋ ನಿದ್ರೆ ಬಂದಿತು. ಹಾಗೆ ಹೂವಂತೆ ಅವಳ ತಲೆಯನ್ನು ದಿಂಬಿಗೆ ಟ್ರಾನ್ಸ್ಫರ್ ಮಾಡಿ ಮಗುವಂತೆ ಮಲಗಿದವಳ ಹಣೆ ಚುಂಬಿಸಿ ಹೊರನಡೆದ. ಓರೆಗಣ್ಣಲ್ಲೇ ಎಲ್ಲವನ್ನೂ ನೋಡಿದ್ದ ಜೋಡಿ ಕಣ್ಣುಗಳೆರಡು ತುಟಿಯಂಚಲಿ ನಕ್ಕಿದವು. ಪುಟ್ಟ ಪುಟ್ಟ ಏಳಮ್ಮ, ಊಟ ಮಾಡಿ ಮಲ್ಕೋ ಎನ್ನುತ್ತಾ ಮೈದಡವಿದ ಧನುಷ್. ರಗ್ಗೊಳಗೆ ಮತ್ತೆ ಮತ್ತೆ ಮಗ್ಗಲು ಬದಲಿಸುತ್ತಲೇ ಇದ್ದಳು ಧಾತ್ರಿ. ಅವಳ ಮುಸುಕನ್ನು ತೆಗೆದಾಗಲೇ ದಡಕ್ಕನೆ ಎದ್ದು ಕುಳಿತವಳು ಊಟದ ತಟ್ಟೆ ನೋಡಿ ಧನು ಬೇಡ ನಿದ್ದೆ ಬರ್ತಿದೆ ಮಗುವಂತೆ ಹಠ ಹಿಡಿದಳು. ಸ್ವಲ್ಪ ಪುಟ್ಟ ನೋಡು, ಊಟ ಮಾಡಿ ಮಾತ್ರೆ ತಗೊಂಡು ಮಲ್ಕೋ, ನಾಳೆ ಬೇರೆ ಚೇತು ಮನೆಗೆ ಹೋಗ್ಬೇಕಲ್ವಾ ಪುಟ್ಟ ಗೋಗರೆದ. ಏನು ನಾಳೆ ಮತ್ತೆ? ಹಾಗೆಲ್ಲ ಹೇಳ್ಬಾರ್ದು ಪುಟ್ಟ, ನಾಳೆ ನಾಡಿದ್ದು ಎರಡೇ ದಿನ, ಆಮೇಲೆ ಏನೂ ಕೆಲಸ ಇಲ್ಲ, ನನ್ನ ಮುದ್ದು ಅಲ್ವಾ, ನನ್ನ ಬಂಗಾರ ಅಲ್ವಾ ಎಂದು ರಮಿಸಿದಾಗಲೇ ಧಾತ್ರಿ ಎರಡು ತುತ್ತು ತಿಂದಿದ್ದು. ಮಾತ್ರೆ ನುಂಗಿ ಅವನ ಮಡಿಲಲ್ಲಿ ಮಲಗಿದವಳ ಕಣ್ಣಿಂದ ಬೆಚ್ಚಗಿನ ಹನಿಯೊಂದು ಧನುಷ್ ತೊಡೆಯನ್ನು ಸ್ಪರ್ಶಿಸಿತು. ಪುಟ್ಟ ಯಾಕೋ ತುಂಬ ತಲೆನೋವಾ? ಅವಳ ತಲೆಯನ್ನು ಮೆಲ್ಲನೆ ಒತ್ತುತ್ತಾ ಕೇಳಿದ. ಮಡಿಲಲ್ಲಿ ಮಲಗಿ ತಲೆ ಎತ್ತಿ ಅವನ ಮುಖ ನೋಡಿದಳು. ಧನು, ಪ್ರೀತಿ ಅಂದರೆ ಏನು? ಅವಳ ಪ್ರಶ್ನೆಗೆ ವಿಚಲಿತನಾದ ಧನುಷ್, ನಂಗೊತ್ತಿಲ್ಲ ಪುಟ್ಟ, ನೀನೇ ಹೇಳು ನೇರವಾಗಿ ಹೇಳಿದ. ಹೋಗೋ, ಏನು ಹೇಳಿದ್ರು ಗೊತ್ತಿಲ್ಲ ಅಂತೀಯ, ಮತ್ತೆ ಗೊತ್ತಿರೋದು ಏನು ನಿಂಗೆ? ದಡಕ್ಕನೆ ಎದ್ದು ಕುಳಿತು ಕೇಳಿದಳು. ಅವಳ ಆವೇಶವನ್ನು ತಡೆಯುತ್ತಾ, ಲೇ ಬೇತಾಳ, ನಿಂಗೆ ಯಾವ್ಯಾವಾಗ ಏನೇ ನೆನಪಾಗುತ್ತೋ ಆ ದೇವರಿಗೆ ಗೊತ್ತು. ಯಾವುದಾದರೂ ಸ್ಕೂಲ್ ಟೀಚರ್ನ ಮದುವೆ ಆಗಿದ್ರೆ ಚೆನ್ನಾಗಿರ್ತಿತ್ತು. ನಾನು ಏನು ಕೇಳಿದೆ ಅಂತ ಹೀಗೆಲ್ಲ ಹೇಳ್ತೀಯಾ? ಪ್ರೀತಿ ಎನ್ನುತ್ತಿರುವಂತೆ ತಡೆದ ಧನುಷ್. ನಂಗದೆಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿರೋದು ನೀನು ಚೇತು ಅಮ್ಮ ಇಷ್ಟೇ. ನಿಮ್ಮಿಷ್ಟು ಜನರನ್ನು ಚೆನ್ನಾಗಿ ನೋಡ್ಕೊಬೇಕು ಅಷ್ಟೇ. ನೀವು ಮೂವರು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರುತ್ತೇನೆ ಎಂದಾಗ ಲವ್ you ಧನು ಎಂದು ಕೆನ್ನೆ ಚುಂಬಿಸಿದಳು. ಅವಳ ಮುತ್ತಿನ ಮುತ್ತಲ್ಲಿ ಕಳೆದೋಗುವ ಮುಂಚೆ ಎಚ್ಚೆತ್ತವ ಅವಳ ಬರಿದಾದ ನಡು ಬಳಸಿ ತನ್ನೆರಡು ಸೆಳೆದು ಲೊಚಲೊಚನೆ ಅವಳ ಮುಖದ ತುಂಬ ಮುತ್ತಿನ ಒಳಗೆರೆದಿದ್ದ. ಅವನ ಕುರುಚಲು ಗಡ್ಡದ ಚುಚ್ಚುವಿಕೆಗೋ ಇಲ್ಲ ಅವನ ನಶೆ ಏರಿಸುವ ಬಿಸಿ ಉಸಿರಿನ ಶಾಖಕ್ಕೋ ಕುತ್ತಿಗೆ ಬಳಿ ಕಚಗುಳಿ ಇಟ್ಟಂತಾಗಿ ನಕ್ಕಿದಳು ಧಾತ್ರಿ. ಅವನ ಒಲವ ಕೊಲದೊಳಗೆ ಈಜಾಡಿ ತೇಲಾಡಿ ಮುಳುಗೆದ್ದಿದ್ದಳು ಹುಡುಗಿ. ತನ್ನವಳ ಮೈಮನದೊಳಗಿನ ಮಧುರ ತಂತಿಯ ಮೀಟಿದವ ಕಣ್ಮುಚ್ಚಿಯೇ ತನ್ನೆದೆಗೊರಗಿಸಿ ಮಲಗಿದ್ದ. ಇಬ್ಬರ ನಡುವಿನ ಅಂತರ ಸಂಪೂರ್ಣವಾಗಿ ಕರಗಿ ಹೋಗಿತ್ತು. ಮರುದಿನ ಬೆಳಗ್ಗೆ ಎದ್ದಾಗ ತನ್ನವಸ್ಥೆಯ ನೋಡಿ ನಾಚಿದವಳು ಇನಿಯನ ಹಣೆಗೊಮ್ಮೆ ಲೊಚಕ್ಕನೆ ಮುತ್ತಿಟ್ಟು ಓಡುವವಳ ಕೈ ಹಿಡಿದು ನಿಲ್ಲಿಸಿದ. ಕೊಂಚ ಕೊಸರಾಟದ ನಂತರ ಅವನಣತೆಯಂತೆ ಹಣೆ ಚುಂಬಿಸಿ ನಡೆದಳು. ಸ್ನಾನ ಮುಗಿಸಿ ಅದಾಗಲೇ ಹರಿಣಿ ಮಾಡಿದ ಕಾಫಿ ಕುಡಿದು ರೂಮ್ ಹೊಕ್ಕಳು. ಧನುಷ್ ಇನ್ನೂ ಮನೆಗೆ ಇದ್ದ. ಅವನನ್ನು ಎಬ್ಬಿಸಿ ಸ್ನಾನಕ್ಕೆ ಹೊರಡಿಸಿ ಅತ್ತೆಯ ಆಜ್ಞೆಯಂತೆ ಬೇಗ ಬೇಗನೆ ರೆಡಿಯಾದಳು. ಆಗಲೇ ತೃಪ್ತಿ ಹರಿಣಿಯ ಮಗಳು ಅಳುತ್ತಲೇ ಎದ್ದಿದ್ದಳು. ಆರು ತಿಂಗಳ ಕೂಸನ್ನು ಎತ್ತಿಕೊಂಡು ಹೊರಬಂದಾಗ ಧನುಷ್ ಸ್ನಾನ ಮುಗಿಸಿ ರೆಡಿಯಾಗಿಯೇ ಬಂದಿದ್ದ. ಕ್ರೀಮ್ ಕಲರ್ ಶರ್ಟ್, ನಶೆಯ ಬಣ್ಣದ ಫಾರ್ಮಲ್ ಪ್ಯಾಂಟಲ್ಲಿ ಮುದ್ದಾಗಿ ಕಂಡವನ ಕೆನ್ನೆ ಹಿಂಡುವ ಮನಸ್ಸಾಗಿತ್ತು. ಚಿನ್ನು ಎಂದು ಹರಿಣಿಯನ್ನು ಕರೆದು ಅವಳ ಕೈಗೆ ಮಗುವನ್ನು ಇಟ್ಟು ತಾನು ರೆಡಿಯಾಗಲು ನಡೆದಳು. ತೆಳ್ಳಗಿನ ಕ್ರೀಮ್ ಕಲರ್ ಸೀರೆಯನ್ನು ಉಟ್ಟು ಅದಕ್ಕೊಪ್ಪುವಂತೆ ಲೈಟಾಗಿ ಮೇಕಪ್ ಮಾಡಿದವಳು ಇನ್ನೇನು ಹೊರಬರಬೇಕು ಎನ್ನುವಾಗಲೇ ಧನುಷ್ ಒಳಬಂದಿದ್ದ. ಏನು ಎಂಬಂತೆ ಹುಬ್ಬೇರಿಸಿದವಳ ಕನ್ನಡಿ ಮುಂದೆ ಎಳೆದೊಯ್ದು ಅಲ್ಲೇ ಇದ್ದ ಕಾಜಲ್ ಡಬ್ಬಿಯಿಂದ ಕಿರು ಬೆರಳಲ್ಲಿ ಕಾಡಿಗೆ ತೆಗೆದು ಅವಳ ಗಲ್ಲದ ಕೆಳಗೆ ಸಣ್ಣದಾಗಿ ಬೊಟ್ಟಿಟ್ಟ. ಹ್ಞೂ, ಈಗ ಸೂಪರ್ ನನ್ನ ಹೆಂಡತಿ ಎಂದು ಕೆನ್ನೆ ಹಿಂಡಿದವನ ಕಣ್ಣು ತುಂಬಿಕೊಂಡು ನೋಡಿದಳು. ಏನಾಯ್ತೆ, ಯಾಕಳು ಎಂದಾಗ thanks ಧನು, ನನ್ನ ಇಷ್ಟು ಪ್ರೀತಿ ಮಾಡಿದ್ದಕ್ಕೆ. I am lucky girl in this world ಎಂದು ತಬ್ಬಿದಳು. ಅವಳ ತಲೆ ಸವರಿ ನೆತ್ತಿ ಚುಂಬಿಸಿ ಲೇಟಾಗುತ್ತೆ ಬಾ ಎಂದು ಕೈ ಹಿಡಿದು ಸಾಗಿದ. ಅರ್ಧ ಗಂಟೆಯ ಪ್ರಯಾಣದ ಬಳಿಕ ಎಲ್ಲರೂ ಸುಹಾಸ್ ಮನೆ ಎದುರು ನಿಂತಿದ್ದರು. ಅವರಿಗಾಗಿ ಕಾಯುತ್ತಿದ್ದ ಸುಶೀಲ ಮನೆಯವರು ಆದರದಿಂದಲೇ ಸ್ವಾಗತಿಸಿದರು. ಚೇತನ ಆಗಲೇ ಓಡಿಬಂದು ಧನುಷ್ ತೆಕ್ಕೆಗೆ ಬಿದ್ದಿದ್ದಳು. ಜಾನಕಮ್ಮ ಮಗಳ ತಲೆ ಸವರಿ ನಕ್ಕಿದರು. ಮನೆ ತೋರಿಸಲು ಧಾತ್ರಿ, ಜಾನಕಮ್ಮ ಮತ್ತೆ ಒಂದಿಬ್ಬರು ಹೆಂಗಸರೊಂದಿಗೆ ಸುಶೀಲ ತಮ್ಮ ತಂಗಿ ಸುಮತಿಯನ್ನು ಜೊತೆ ಮಾಡಿ ಕಳುಹಿಸಿದ್ದರು. ವಿಶಾಲವಾದ ಹಾಲ್ಗೆ ಅಂಟಿಕೊಂಡಂತೆ ಎರಡು ರೂಮು, ಒಂದು ಅಡುಗೆ ಮನೆ ಇಷ್ಟೇ ಕೆಳ ಅಂತಸ್ತಿನಲ್ಲಿ ಇದ್ದಿದ್ದು. ನನಗೆ ಮೆಟ್ಟಿಲು ಹತ್ತಕ್ಕಾಗಲ್ಲಮ್ಮ, ನೀನು ಹೋಗು ಎಂದ ಅತ್ತೆಗೆ ಸರಿ ಎಂದು ಸುಮತಿಯೊಂದಿಗೆ ಮೆಟ್ಟಿಲೇರಿದಳು. ಕೊನೆಯ ಮೆಟ್ಟಿಲ ಪಕ್ಕಕ್ಕೆ ಅಂಟಿಕೊಂಡಂತಿರುವ ರೂಮೊಳಗೆ ಹೋದಳು ಧಾತ್ರಿ. ವಿಶಾಲವಾದ ರೂಮಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತಿತ್ತು. ಕೋಣೆಯ ಮಧ್ಯೆ ದೊಡ್ಡದಾದ ಮಂಚವಿತ್ತು. ಪಕ್ಕವೇ ಒಂದು ಪುಟ್ಟ ಟೀಪಾಯ್, ಕೆಲವು ಪುಸ್ತಕಗಳು ಇದ್ದವು. ಗೋಡೆಯ ಮೇಲೆ ಕೆಲವು ಫೋಟೋಗಳು ಇದ್ದವು. ಸುತ್ತಲೂ ನೋಡಿದವಳ ಕಣ್ಣು ಒಂದು ದೊಡ್ಡದಾದ ಹಾರ ಹಾಕಿದ ಫೋಟೋದೆದುರು ನಿಂತು ಬಿಟ್ಟಿತು. ಕಣ್ಣುಜ್ಜಿ ಮತ್ತೆ ಮತ್ತೆ ನೋಡಿದಳು. ಹೌದು, ಇದು ಅದೇ. ತಲೆ ತಿರುಗಿದಂತಾಯಿತು ಧಾತ್ರಿಗೆ. ಆಂಟಿ ಇವರು ಎನ್ನುತ್ತಾ ಸಿಡಿಯುವ ತಲೆ ಹಿಡಿದು ಪಕ್ಕದಲ್ಲಿ ನಿಂತವರ ಕಡೆ ನೋಡಿದಳು. ತಲೆ ಕೆಳ ಹಾಕಿದವರು ಕಣ್ಣಂಚು ಒದ್ದೆ ಮಾಡಿ ಅವನು ನಮ್ಮಣ್ಣನ ಮಗನ, ಅವನು ಹೋಗಿ ವರ್ಷವೇ ಕಳೆಯಿತು ಎಂದಿದ್ದರು ಸುಮತಿ. ಮುಂದೇನೋ ಕೇಳಲು ಬಾಯಿ ತೆರೆದವಳು ಧನು ಕೂಗಿಗೆ ಹಿಂತಿರುಗಿದಳು. ಧಾತ್ರಿ, ಎಲ್ಲರೂ ಅಲ್ಲಿ ನಿನ್ನ ಕರೀತಾ ಇದ್ದಾರೆ, ಬೇಗ ಬಾ ಎಂದಾಗ ಸುಮತಿ ಕೂಡ ಹೌದಪ್ಪ ಬಂದ್ವಿ ಬಾರಮ್ಮ ಎಂದು ಮತ್ತೇನು ಮಾತನಾಡದೆ ಧಾತ್ರಿಯನ್ನು ದಾಟಿಕೊಂಡೇ ಬಿರಬಿರನೆ ಕೆಳ ನಡೆದಿದ್ದರು. ಧಾತ್ರಿಯ ಮನವಿನ್ನು ಅವರು ಹೇಳಿದ ಮಾತಿನ ಸುತ್ತವೇ ಸುತ್ತುತ್ತಿತ್ತು. ಒಂದೊಂದೇ ಮೆಟ್ಟಿಲಿಳಿಯುತ್ತಿದ್ದವಳ ಮುಂದೆ ಧನುಷ್ ಹೆಜ್ಜೆ ಹಾಕುತ್ತಿದ್ದ. ಆಗಲೇ ಕಾಲೆಡವಿ ಬೀಳುವವಳ ಧನುಷ್ ತಡೆದಿದ್ದ. ನಿಧಾನನಮ್ಮ ಎಂದು ಮೆಲ್ಲನೆ ಅವಳ ಕೈ ಹಿಡಿದು ಕೆಳ ತಂದಿದ್ದ. ಕೆಲ ಶಾಸ್ತ್ರಗಳ ಬಳಿಕ ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ಧಾತ್ರಿ ಚೇತನಾಳನ್ನು ಸೂಕ್ಷ್ಮವಾಗಿ ನೋಡಿದಳು. ಇಲ್ಲ, ಅವಳ ಮೊಗ ಈಗಲೂ ನಿರಾಳವಾಗಿತ್ತು. ಈ ಹುಡುಗಿನೇನಾ ವರುಣ್ ಪ್ರೀತಿಸಿದ್ದು ಎಂದುಕೊಂಡಳು. ಸುಹಾಸ್ ಚೇತನ ಪಕ್ಕವೇ ಊಟಕ್ಕೆ ಕುಳಿತ. ಹಾಡು ಹರಟೆಯಲ್ಲೇ ಊಟ ಸಾಗುತ್ತಿತ್ತು. ಆದರೆ ಧಾತ್ರಿಯ ಗಂಟಲು ಕಟ್ಟಿತ್ತು. ಚೇತನಾಳ ಪಕ್ಕ ವರುಣ್ ನೆನೆದು ಮನ ಕಲಕಿದಂತಾಗಲು ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದಳು. ಪಂಕ್ತಿಯ ಕೊನೆಯಲ್ಲಿ ಕುಳಿತ ಕಾರಣ ಅಷ್ಟಾಗಿ ಯಾರೂ ಅವಳನ್ನು ಗಮನಿಸಲಿಲ್ಲ. ಧನುಷ್ ನೋಡಿದರೂ ನೋಡದಂತೆ ಊಟ ಮುಗಿಸಿದ. ಎಲ್ಲರೂ ಶುಚಿರುಚಿಯಾದ ಭೋಜನದ ಜೊತೆಗೆ ಸಿಹಿ ತಾಂಬೂಲ ಮೆದ್ದರು. ಹೆಂಗಳೆಯರೆಲ್ಲರೂ ಸುತ್ತ ಕುಳಿತು ಚೇತನಾಳನ್ನು ರೇಗಿಸಿದರೆ ಗಂಡಸರು ಇದಕ್ಕೂ ತಮಗೂ ಸಂಬಂಧವೇ ಇಲ್ಲದಂತೆ ಬಿಮ್ಮಾಗಿ ಕುಳಿತರು. ಧಾತ್ರಿ ಎಲ್ಲೂ ಕಾಣಿಸದೆ ಧನುಷ್ ಚಡಪಡಿಸಿದವ ಮೆಲ್ಲನೆ ಅವಳನ್ನರಸಿ ಮನೆ ಹಿಂದಿನ ಪುಟ್ಟ ತೋಟದ ಕಡೆ ಬಂದಿದ್ದ. ಬಾವಿಯ ಬಳಿ ನಿಂತು ಏನನ್ನೋ ಯೋಚಿಸುತ್ತಾ ನಿಂತವಳ ಬರಿದಾದ ಬೆನ್ನ ಮೇಲೆ ಹುಲ್ಲು ಕಡ್ಡಿಯಿಂದ ಕಚಗುಳಿ ಇಟ್ಟ. ಹಿಂತಿರುಗದೆ ಕೈಯಿಂದ ಜಾಡಿಸಿದಳು. ಅವಳಿಗೆ ಕೇಳಿಸದಂತೆ ನಕ್ಕು ಮತ್ತೆ ಹಾಗೆ ಮಾಡಿದ. ಈ ಬಾರಿ ಸ್ವಲ್ಪ ಜೋರಾಗಿ ಜಾಡಿಸಿದಳು.
ಮೇಲೆ ನೋಡುತ್ತಲೇ ಹಿಂತಿರುಗಿದಳು. ಧನುಷ್ ಅವಳಿಂದೆ ಇರುವುದು ಗಮನಿಸದೆ ಪಕ್ಕನೆ ಅವನ ನೋಡಿ ಹೌಹಾರಿದಳು. ಕ್ಷಣದಲ್ಲೇ ಸಾವರಿಸಿಕೊಂಡು, ಏನ್ ಧನು, ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ? ಹುಸಿ ಕೋಪದಲ್ಲೇ ಅವನತ್ತ ತಿರುಗಿದರೆ ಧನುಷ್ ಬಾಯಿಗೆ ಕೈ ಅಡ್ಡ ಹಿಡಿದು ನಗುತ್ತಿದ್ದ. ಅವಳಿಗೆ ರೇಗಿತ್ತು. ಅವನ ತಲೆಗೊಮ್ಮೆ ಮೊಟಕಿ ತನ್ನ ಕೋಪ ತೀರಿಸಿಕೊಂಡಳು. ಅಲ್ವೇ, ನೋಡ್ತಾ ಇದ್ದೀನಿ, ಆಕಾಶನೇ ತಲೆ ಮೇಲೆ ಬಿದ್ದಂಗಿದೆಯಲ್ಲ, ಯಾಕೆ ಏನಾಯ್ತು? ಊಟನೂ ಸರಿಯಾಗಿ ಮಾಡಿಲ್ಲ. ಹಾಗೇನಿಲ್ಲ, ನಾನು ಚೆನ್ನಾಗಿದ್ದೀನಿ, ಊಟ ಸೇರಲಿಲ್ಲ ಅಷ್ಟೇ. ಅದೇ ಯಾಕಂತ? ಅಷ್ಟೊಳ್ಳೆ ಊಟ ಸೇರದೇ ಇರೋಷ್ಟು ಯೋಚನೆ ಏನಿದೆ ಈ ತಲೆಯೊಳಗೆ ಎಂದು ಅವಳ ತಲೆಯನ್ನೊಮ್ಮೆ ನೆವರಿಸಿದ. ಏನೂ ಇಲ್ಲ, ಯಾಕೋ ಹಸಿವಾಗ್ತಿಲ್ಲ ಅಷ್ಟೇ. ತಲೆ ಬೇರೆ ನೋವಿತ್ತು, ವಾಮಿಟ್ ಬಂದಂಗಾಯ್ತು, ಅದಕ್ಕೆ ಎದ್ದು ಬಂದೆ. ಸುಳ್ಳನ್ನು ಅತಿ ವೇಗವಾಗಿ ಪೋಣಿಸಿ ಅವನ ಎದುರು ಉಸಿರಿದಳು. ಅವನು ನಂಬಿದ ಕೂಡ. ಏನು ವಾಂತಿನಾ ಎನ್ನುತ್ತಾ ಕಣ್ಣು ಮಿಟುಕಿಸುತ್ತಾ ತುಂಟ ನಗೆಯೊಂದಿಗೆ ಅವಳ ಹತ್ತಿರ ಬಂದವನನ್ನು ದೂರ ತಳ್ಳಿದಳು. ಅವಳಿಗೆ ಆಗಲೇ ತಿಳಿದಿದ್ದು ಸುಳ್ಳು ಹೇಳುವ ಭರದಲ್ಲಿ ತಾನೇನು ಹೇಳಿದೆ ಎಂದು. ಧನು, ವಾಂತಿ ಅಂದ ಕೂಡಲೇ ಏನೇನೋ ಅನ್ಕೊಂಬೇಡ, ಅಂತ ಸೀನೇನೂ ಇಲ್ಲ ಆಯ್ತಾ? ನೆಲ ನೋಡುತ್ತಾ ಉಸಿರಿದವಳ ಗಲ್ಲ ಹಿಡಿದೆತ್ತಿದ ಧನುಷ್. ಅವಳ ಕೆನ್ನೆಯಾಗಲೇ ಓಕುಳಿಯಾಗಿತ್ತು. ಅವಳ ಕಾಡಿಸುವ ಮನಸ್ಸಾಗಿತ್ತು ಧನುಷ್ಗೆ. ನಾನೇನು ಹೇಳಿದೆ ಈಗ? ಅವಳ ಕಣ್ಣಲ್ಲಿ ತನ್ನ ಹುಡುಕುವ ಪ್ರಯತ್ನ ಮಾಡಿದ. ಅವಳು ನಾಚುತ್ತಲೇ ಅವನ ಶರ್ಟನ್ ಕಾಲರನ್ನು ಹಿಡಿದು ಧನು ಎಂದು ಕಣ್ಣು ಕಿರಿದು ಮಾಡಿದಳು. ತನ್ನನ್ನು ಆಟವಾಡಿಸಬೇಡವೆಂಬ ಕೋರಿಕೆ ಇತ್ತಲ್ಲಿ. ಅವನು ಹುಬ್ಬನಂತೆ ಅವಳ ಕಣ್ಣಲ್ಲೇ ಆಟವಾಡುತ್ತಾ ಏನು ಅವಳಂತೆಯೇ ರಾಗವೆಳೆದ. ಧನುಷ್ ಪ್ಲೀಸ್, ಹಾಗೆ ನೋಡಬೇಡ. ಯಾಕೆ? ಹೋಗೋ, ನನಗೆ ಅಳು ಬರುತ್ತೆ ಎಂದವಳೇ ಅವನ ಕೈಗೂ ಸಿಗದೆ ಜಾರಿದಳು. ಹಿಂತಿರುಗಿ ನೋಡದೆ ಅಮ್ಮ ಕರೀತಿದ್ದಾರೆ, ಬೇಗ ಬಾ ಎಂದು ಕ್ಷಣ ನೋಡಿ ತನ್ನಲ್ಲೇ ನಕ್ಕ ಧನುಷ್. ಹುಚ್ಚು ಹುಡುಗಿ, ನಾಚಿಕೆಗೂ ಅಳ್ತಾಳೆ, ಇವಳೇ ಒಂದು ಮಗು, ಇವಳಿಗೆ ಏನೇನೋ ಯೋಚಿಸಿದ. ತಲೆ ಕೊಡವಿ ಅವಳೋದ ದಿಕ್ಕುತ್ತಲೇ ಸಾಗಿದ. ಧಾತ್ರಿ ಬರುತ್ತಲೇ ಎಲ್ಲರೂ ಕಾರೇರಿ ಹೊರಟರು. ಚೇತನ ಕೂಡ ಸುಹಾಸ್ ಪೆಚ್ಚು ಮೊರೆ ಹಾಕಿದ. ಒಂದೇ ರಾತ್ರಿ ಬಾವ, ಬೆಳಗ್ಗೆ ಹೇಗೂ ನೀವು ಬರ್ತೀರಲ್ಲ ಎಂದು ಛೇಡಿಸಿದ ಧನುಷ್. ಸುಹಾಸ್ ಕೂಡ ನಗುತ್ತಾ ಕೈ ಬೀಸಿದ. ಮದುಮಗಳಿಗೆ ಆರತಿ ಎತ್ತಿ ಒಳ ಕರೆ ತಂದವರು ಅವಳ ಸುತ್ತಮುತ್ತ ಕುಳಿತು ಗಂಡನ ಮನೆ ಮನೆಯವರ ಬಗ್ಗೆ ವಿಧ ವಿಧವಾಗಿ ಕೇಳಿದರೆ ಚೇತನ ಮಾತ್ರ ಮೌನಿ. ನೂರು ಮಾತಿಗೆ ಒಂದು ನಗುವಿನ ಉತ್ತರ ಅವಳದ್ದು. ಅವಳದೇ ಒಳಗಿನ ಸಂಕಟ ಅರ್ಥವಾಗಿದ್ದು ಮಾತ್ರ ಧಾತ್ರಿಗೆ. ಮಧ್ಯಾಹ್ನದ ಜರ್ನಿಯ ಸುಸ್ತು ಎಲ್ಲರನ್ನೂ ಬೇಗನೆ ನಿದ್ರೆಗೆ ದೂಡಿದರೆ ಧಾತ್ರಿ ಕಣ್ಮುಚ್ಚುವ ಯಾವ ಲಕ್ಷಣವೂ ಇರಲಿಲ್ಲ. ಅವಳ ಕಣ್ಣ ಮುಂದೆ ಅದೇ ಫೋಟೋ ಬೇಡವೆಂದರೂ ಮಿಂಚಿ ಮರೆಯಾಗುತ್ತಿತ್ತು. ಸುಮತಿ ಅವರ ಬಳಿ ಸರಿಯಾಗಿ ವಿಚಾರಿಸುವ ಮೊದಲೇ ಈ ಧನು ಬರಬೇಕಿತ್ತ? ಇಲ್ಲದಿದ್ದರೆ ಇವತ್ತೇ ಎಲ್ಲ ವಿಷಯ ತಿಳಿತಾ ಇತ್ತು. ಸುಹಾಸ್ಗೆ ವಿಷಯ ಗೊತ್ತಿದೆಯೋ ಇಲ್ವೋ? ಆದರೂ ನಾಳೆ ಬಂದಾಗ ಒಮ್ಮೆ ಕೇಳಬೇಕು ಹೊರಳಾಡಿದಳು. ಲೇ ಬೇತಾಳ, ಹಿಂಗೆ ಹೊರಳಾಡ್ತಾ ಇದ್ದರೆ ಒಂದು ನಾನು ಬೀಳ್ತೀನಿ, ಇಲ್ಲ ನೀನು ಬೀಳ್ತೀಯ, ಸರಿಯಾಗಿ ಮಲ್ಕೊಳ್ಳೆ ಗದರಿದವ ಅವಳನ್ನು ಮತ್ತೆ ಹೊರಳಾಡಲು ಬಿಡದೆ ಬಲವಾಗಿ ತನ್ನ ದೇಹೊಳಗೆ ಒದಗಿಸಿಕೊಂಡ. ಕೆಲ ನಿಮಿಷ ಕೊಸರಾಡಿದವಳು ಅವನ ಬಿಸಿ ಉಸಿರ ಕಾವಿಗೆ ಕರ್ಪೂರದಂತೆ ಕರಗಿದಳು. ಮೀಸೆ ಅಂಚಲ್ಲಿ ನಕ್ಕವ ಮಡದಿಯನ್ನು ಮಗುವಂತೆ ಅಪ್ಪಿ ಇಬ್ಬರ ನಡುವೆ ಗಾಳಿ ಕೂಡ ಸುಳಿಯಲು ಸೋತು ಹಿಂದೆ ಸರಿದಿತ್ತು. ಮರುದಿನ ಬೆಳಿಗ್ಗೆ ಮತ್ತೆ ಓಡಾಟ. ಮನೆ ಕೆಲಸವೆಲ್ಲ ಮುಗಿಸಿ ಮನೆಯನ್ನು ಚಂದ ಕಾಣಿಸಿ ಚೇತನಾಳನ್ನು ರೆಡಿ ಮಾಡುವಾಗಲೇ ಕಾರು ಬಂದಿತು. ಅತ್ತೆ ಅವರೆಲ್ಲ ಬಂದರು ಎಂದು ಧಾತ್ರಿ ಬಂದವರನ್ನು ಮಾತನಾಡಿಸಲು ಕಾರಿನ ಬಳಿ ಹೋದರೆ ಜಾನಕಮ್ಮ ಧನುಷ್ ನಗು ಬಗೆಯಿಂದಲೇ ಹೊರಬಂದಿದ್ದರು. ನಗುತ್ತಲೇ ಎಲ್ಲರೊಂದಿಗೆ ಮನೆಯೊಳಗೆ ಬಂದಿದ್ದರು.
ಚೇತನ ಕೂಡ ಅವರೊಂದಿಗೆ ಸೇರಿದಳು. ಊಟ ಮುಗಿಸಿ ಬಂದವಳನ್ನು ಮತ್ತೆ ತಮ್ಮೊಂದಿಗೆ ಕರೆದೊಯ್ದಿದ್ದರು ಸುಶೀಲಾ. ಧಾತ್ರಿ ಸುಮತಿಯವರನ್ನು ಹುಡುಕಿ ಸೋತಿದ್ದಳು. ಅವಳ ಮನದಲ್ಲಿನ ಪ್ರಶ್ನೆ ಹಾಗೆ ಉಳಿದಿತ್ತು. ಧನುಷ್ ಫೋನ್ ಒಂದೇ ಸಮನೆ ರಿಂಗ್ ಆಗುತ್ತಿತ್ತು. ಯಾವುದೋ ಯೋಚನೆಯಲ್ಲಿ ಫೋನ್ ಮನೆಯಲ್ಲೇ ಮರೆತು ಹೋಗಿದ್ದ. ಧಾತ್ರಿ ಹೊರಗೇನೋ ಕೆಲಸದಲ್ಲಿ ಮುಳುಗಿದ್ದಳು. ಜಾನಕಮ್ಮ ಅಡುಗೆ ಮನೆಯಲ್ಲಿದ್ದರು. ಅವರಿಗೆ ಫೋನ್ ರಿಸೀವ್ ಮಾಡಲು ತಿಳಿಯದಿರಲಿಲ್ಲ. ಮತ್ತೆ ಮತ್ತೆ ರಿಂಗಾದಾಗ ಧಾತ್ರಿಯ ಬಳಿ ತಂದಿದ್ದರು. ನೋಡಮ್ಮ ಯಾರು ಅಂತ. ಗಿಡಗಳಿಗೆ ಪಾತಿ ಕಟ್ಟುತ್ತಿದ್ದವಳು ಕೈ ತೊಳೆದು ಸೆರಗಲ್ಲಿ ಒರೆಸಿಕೊಂಡು ಫೋನ್ ಹಿಡಿಯುವ ಹೊತ್ತಿಗೆ ಕಟ್ಟಾಗಿತ್ತು. ಮತ್ತೆ ಬರಬಹುದೆಂದು ಕಾದರೂ ಬಂದಿರಲಿಲ್ಲ. ಸಹಜ ಕುತೂಹಲದಿಂದ ಲಾಕ್ ಓಪನ್ ಮಾಡಿ ಯಾರಿರಬಹುದು ಎಂದು ಡಿಸ್ಪ್ಲೇ ನೋಡಿದವಳ ಹೃದಯ ಕ್ಷಣ ಬಡಿಯುವುದನ್ನೇ ನಿಲ್ಲಿಸಿತು. ಇವನ ಇವನ ಯಾಕೆ ಕಾಲ್ ಮಾಡಿದ ದೇವರೇ ಎಂದುಕೊಳ್ಳುತ್ತಿರುವಾಗಲೇ ಧನುಷ್ ಬಂದಿದ್ದ. ಮಡದಿಯ ಬಿಳುಚಿದ ಮುಖ ನೋಡಿ ಏನಾಯ್ತೆ, ಯಾಕಷ್ಟೊಂದು ಹೆದರಿದ್ಯಾ ಎಂದಾಗ ಬೆಚ್ಚಿದಳು. ಅದು ಧನು ಎನ್ನುತ್ತಾ ಫೋನ್ ಕಡೆ ನೋಡಿದಳು. ಫೋನ್ ಇಲ್ಲೇ ಬಿಟ್ಟು ಹೋಗಿದ್ನ, ನೆನಪೇ ಇರಲಿಲ್ಲ. ನಂಗೊಂದು ಕಾಫಿ ಮಾಡಿಕೊಡು, ತಲೆನೋವು ಎನ್ನುತ್ತಾ ಫೋನ್ ಹಿಡಿದು ಒಳ ನಡೆದೇ ಬಿಟ್ಟ. ಧಾತ್ರಿ ಮಾತ್ರ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಲೇ ಇದ್ದಳು. ವರುಣ್ ಫೋನ್ ಮಾಡಿದ್ದ ಧನುಗೆ. ಅಂದರೆ ಧನು ಅವರು ಇನ್ನೂ ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಆದರೆ ಧನು ಯಾಕೆ ವರುಣ ಚೇತು ಮದುವೆಗೆ ಕರೀಲಿಲ್ಲ? ಏನಾಗ್ತಿದೆ ಇಬ್ಬರ ನಡುವೆ? ತಲೆ ಸಿಡಿದಂತಾಗಿತ್ತು ಧಾತ್ರಿಗೆ. ಧಾತ್ರಿ ಧನು ಕೂಗಿದಾಗಲೇ ಎಚ್ಚರವಾದದ್ದು. ಹಾಂ ಬಂದೆ ಎಂದು ತಡಬಡನೆ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿಕೊಂಡು ರೂಮಿಗೆ ಹೋದಳು. ಆಗಲೇ ಧನು ತಲೆಗೆ ಕೈ ಅಡ್ಡ ಇಟ್ಟು ಮಲಗಿದ್ದ. ಧನು ಎಂದು ಅವಳ ಹಣೆ ಮೇಲೆ ಮೆಲ್ಲನೆ ನೆವರಿಸಿದಾಗ ಕಣ್ಬಿಟ್ಟಿದ್ದ. ಕಾಫಿ ಕಪ್ ಅವನ ಎದುರಿಡಿದಳು. ಮಾತಿಲ್ಲದೆ ಹೀರಿದವ ಅಬ್ಬಾ ಈಗ ಸ್ವಲ್ಪ ಸಮಾಧಾನವಾಯಿತು ಎಂದವನೇ ಮಡದಿಯ ಬಾಡಿದ ಮುಖ ನೋಡಿ ಏನಾಯ್ತಮ್ಮ, ತುಂಬ ದಿನದಿಂದ ಸಪ್ಪಗಿದ್ಯಾ, ಮನೆ ನೆನಪಾಯ್ತಾ ಎನ್ನುತ್ತಾ ಅವಳನ್ನು ತನ್ನೆದುರು ನಿಲ್ಲಿಸಿದ. ಹಾಗೇನಿಲ್ಲ ಧನು, ನಿಮ್ಮ ಹತ್ತಿರ ಒಂದು ವಿಷಯ ಕೇಳ, ಕೋಪ ಮಾಡ್ಕೊಬಾರದು. ತೋರು ಬೆರಳನ್ನು ಅವನತ್ತ ತೋರಿಸುತ್ತಾ ಕೇಳಿದಳು. ಕೇಳು ಎಂಬಂತೆ ಅವಳನ್ನೇ ನೋಡಿದ, ತುಟಿ ಅಂಚಲ್ಲಿ ನಗುತ್ತಾ. ಅದು ವರುಣ್ ಯಾಕೆ ಚೇತು ಮದುವೆಗೆ ಬಂದಿಲ್ಲ ಎಂದು ಗಡಿಬಿಡಿಯಲ್ಲಿ ಕೇಳಿದಳು. ಧನುಷ್ ಗಂಭೀರನಾದ. ಕಣ್ಣಲ್ಲಿ ವಿಷಾದದ ಛಾಯೆ ಹಾದು ಹೋಗಿತ್ತು. ದೀರ್ಘ ಉಸಿರನ್ನು ಹೊರದಬ್ಬಿ ಅವಳನ್ನು ತನ್ನ ಪಕ್ಕ ಕೂರಿಸುತ್ತಾ, ನಾನೇ ಹೇಳಬೇಕಂದಿದ್ದೆ ಪುಟ್ಟ, ನಂಗೊತ್ತು ನೀನು ಇದೇ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡಿರ್ತೀಯ ಅಂತ. ವರುಣ್ ಊರಲ್ಲಿಲ್ಲ ಪುಟ್ಟ, ಊರಲ್ಲಿ ಅಲ್ಲ ದೇಶದಲ್ಲೇ ಇಲ್ಲ ಎಂದ. ಧಾತ್ರಿಗೆ ತನ್ನ ಕಿವಿಗಳನ್ನೇ ನಂಬದಾದಳು. ಹುಬ್ಬುಗಳೆರಡನ್ನು ಮೇಲ್ಮುಖ ಮಾಡಿ ಧನುಷ್ನಲ್ಲಿ ನೋಡಿದಳು. ಅವಳಿಗೊಂದು ಅರ್ಥವಾಗಿರಲಿಲ್ಲ. ವರು ಊರಲ್ಲಿಲ್ಲ ಎಂಬುವುದೇ ಅವಳಿಗೆ ಶಾಕ್ ಆಗಿತ್ತು. ಇನ್ನು ದೇಶದಲ್ಲಿ ಇಲ್ಲ ಅಂದರೆ ಅದರ ಅರ್ಥ ತಿಳಿಯದು. ಧನುಷ್ ಮುಂದುವರೆದು, ಹೌದು ಪುಟ್ಟ, ವರುಣ್ ಯು ಎಸ್ನಲ್ಲಿದ್ದಾನೆ.
ಧನು, ಏನು ಹೇಳ್ತಾ ಇದ್ದೀರಾ? ವರು ಯು ಎಸ್ ನಂಗೊಂದು ಅರ್ಥ ಆಗ್ತಿಲ್ಲ, ಅವನು ಯಾಕೆ ಅಲ್ಲಿ? ಶ್, ಮೆತ್ತಗೆ ಮಾತಾಡು, ಅಮ್ಮ ಕೇಳಿಸಿಕೊಂಡರೆ ಕಷ್ಟ ಎಂದವನೇ ರೂಮಿನ ಡೋರ್ ಲಾಕ್ ಮಾಡಿದ. ಗರಬಡಿದವಳಂತೆ ಕೂತೇ ಇದ್ದ ಧಾತ್ರಿಯ ಮಡಿಲಲ್ಲಿ ತಲೆ ಇಟ್ಟು ಧಾತ್ರಿ, ವರುಗೆ ಬ್ರೈನ್ ಟ್ಯೂಮರ್ ಇದೆಯಂತೆ ಎಂದುಕೊಂಡು ಒದ್ದೆ ಮಾಡಿದ. ಪಕ್ಕದಲ್ಲಿ ಬಾಂಬ್ ಸಿಡಿದಂತಾಗಿತ್ತು ಧಾತ್ರಿಗೆ. ಧನು ಗಟ್ಟಿಯಾಗಿ ಕಿರುಚಿದಳು. ಮಲಗಿದ್ದಲ್ಲಿಂದನೇ ಅವಳ ಮುಖ ನೋಡಿ ಹೌದೆಂಬಂತೆ ಅವನತ್ತ ಕೂದಲಲ್ಲಿ ಕೈ ಆಡಿಸುತ್ತಾ, ಪ್ಲೀಸ್ ಧನು, ಅರ್ಥವಾಗೋ ಹಾಗೆ ಹೇಳು. ಹ್ಞೂ ಪುಟ್ಟ, ನಂಗೂ ಕೇಳಿದಾಗ ಹೀಗೆ ಆಗಿತ್ತು. ಆದರೆ ಏನು ಮಾಡೋದು, ಸುಹಾಸ್ ಹೇಳಿದಾಗ ನಂಬದೇ ಇರೋಕೆ ಆಗಲಿಲ್ಲ. ಆದರೆ ಸುಹಾಸ್ಗೆ ಕೂಡ ಗೊತ್ತಾ? ಹೌದು ಪುಟ್ಟ, ಸುಹಾಸೇ ಹೇಳಿದ್ದು. ವರು ಯಾವಾಗಲೂ ತಲೆನೋವು ಅಂತ ಇದ್ದ. ನನಗೂ ಏನು ಅಂತ ಗೊತ್ತಾಗಲಿಲ್ಲ. ನಮ್ಮನೆಗೆ ಸುಹಾಸ್ ಬಂದಾಗ ಒಮ್ಮೆ ನಾನು ತಲೆನೋವು ಅಂತ ಮಾತ್ರೆ ನುಂಗಿದ್ದೆ. ಆಗ ಸುಹಾಸ್ ನನಗೆ ಹಾಗೆಲ್ಲ ಮಾತ್ರೆ ನುಂಗಬಾರ್ದು ಅಂದಾಗ ನನಗೆ ಮೊದಲು ನೆನಪಾಗಿದ್ದು ವರು. ಅವನು ಯಾವಾಗಲೂ ತಲೆನೋವು ಅಂತ ಇರ್ತಿದ್ದ. ತುಂಬ ಸಲ ನನ್ನೆದುರು ಮಾತ್ರೆ ಕೂಡ ನುಂಗ್ತಾ ಇದ್ದ. ಇದನ್ನು ನಾನು ಸುಹಾಸ್ಗೆ ಹೇಳಿದಾಗ ಅವರು ವರುಣ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ ಅಂದಿದ್ರು. ಆದರೆ ವರು ನನ್ನ ಮಾತು ಕೇಳಲಿಲ್ಲ. ಒಂದಿನ ಆಫೀಸ್ನಲ್ಲಿ ತಲೆ ಸುತ್ತಿ ಬಿದ್ದಾಗ ಆಫೀಸ್ನವರೇ ಆಸ್ಪತ್ರೆಗೆ ತೋರಿಸಿದ್ರು. ಆಗಲೇ ಗೊತ್ತಾಗಿದ್ದು ಅವನಿಗೆ ಬ್ರೈನ್ ಟ್ಯೂಮರ್ ಇದೆ ಅಂತ. ಆದರೆ ಆಗಲೇ ತುಂಬ ತಡವಾಗಿತ್ತಂತೆ. ಸುಹಾಸ್ ವರುಣ್ಗೆ ಯು ಎಸ್ ಐಗೆ ಹೋಗಿ ಆಪರೇಷನ್ ಮಾಡ್ಕೊಳ್ಳೋಕೆ ಹೇಳಿದರು. ಆದರೂ ಅವನು ಬದುಕೋದು ಕಷ್ಟ ಅಂದಿದ್ರು. ಧನು, ಏನು ಹೇಳ್ತಾ ಇದೀಯಾ? ವರು ಈಗ ಬದುಕಿದ್ದಾನೆ ಪುಟ್ಟ, ದೇವರು ದೊಡ್ಡವನು, ಇನ್ನೊಂದು ವಾರದಲ್ಲಿ ಬರ್ತಾನೆ ಎಂದಾಗ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರದಬ್ಬಿದಳು. ಮತ್ತೆ ಅವನ ಮುಂದೆ ಮಗುವಂತೆ ಕುಳಿತು, ಧನು, ಈ ವಿಷಯ ನನಗೆ ಯಾಕೆ ಹೇಳಲಿಲ್ಲ? ಅತ್ತೆ ಚೇತುಗೆ ಗೊತ್ತಾ? ಇಲ್ಲ ಪುಟ್ಟ, ನನಗೆ ಸುಹಾಸ್ ವರುಣ್ಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಹೇಳಬಾರ್ದು ಅಂತ ವರು ಭಾಷೆ ತಗೊಂಡಿದ್ದ, ಅದಕ್ಕೆ ಹೇಳಲಿಲ್ಲ ಎಂದವನೇ ಎದ್ದು ಕುಳಿತು, ಹೇಗೋ ವರು ಹುಷಾರಾದ್ನಲ್ಲ ಅಷ್ಟೇ ಸಾಕು ಅಲ್ವಾ ಪುಟ್ಟ ಎಂದಾಗ ನಗುವಲ್ಲೇ ಉತ್ತರಿಸಿದಳು ಧಾತ್ರಿ. ಆದರೆ ಧನು, ವರುಣ್ಗೆ ಹುಷಾರಿಲ್ಲದೆ ಇದ್ದಾಗ ಚೇತನಾಗೆ ಮದುವೆ ಮಾಡೋ ಅರ್ಜೆನ್ಸಿ ಇತ್ತಾ? ಮೆಲ್ಲನೆ ಕೇಳಿದಳು. ಇಲ್ಲ ಪುಟ್ಟ, ನಂಗೂ ಚೇತುಗೆ ಇಷ್ಟು ಬೇಗ ಮದುವೆ ಮಾಡೋ ಯೋಚನೆ ಇರಲಿಲ್ಲ. ಆದರೆ ಇದಕ್ಕೆಲ್ಲ ವರುಣೇ ಕಾರಣ ಎಂದಾಗ ಧಾತ್ರಿ ತತ್ತರಿಸಿ ಹೋಗಿದ್ದಳು. ಅಂದರೆ ಎನ್ನುತ್ತಿರುವಂತೆ ಜಾನಕಮ್ಮ ಧನು ಎಂದಿದ್ದರು. ಅಮ್ಮನ ಕೂಗಿಗೆ ಅವನು ಮತ್ತೇನು ಹೇಳದೆ ಹೊರನಡೆದ. ಧಾತ್ರಿಯ ಮನದಲ್ಲಿ ಉತ್ತರ ಸಿಗದೆ ನೂರು ಪ್ರಶ್ನೆಗಳ ಮಹಾಕದನವೇ ನಡೆದಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.